ಅಲ್ಲಿ ಹೋದರೆ ಭಯ ಆಗುತ್ತೆ. ಆಸ್ಪತ್ರೆಗೆ ಹೋದರೆ ಎಷ್ಟು ದುಡ್ಡಾಗುತ್ತೋ, ಸಣ್ಣ ಕಾಯಿಲೆ ಇರುತ್ತೆ, ಅದನ್ನು ಸಣ್ಣದಾಗಿ ಪರಿಹಾರ ಮಾಡೋ ಥರ ಅನ್ನೋ ಒಂದು ಕಲ್ಪನೆನೇ ಇರೋದಿಲ್ಲ. ಅಲ್ಲಿಗೆ ಹೋಗ್ಬೇಕಂದ್ರೆ ಫಸ್ಟು ಭಯ ಪಟ್ಕೊಂಡೇ ಹೋಗೋದು, ಎಷ್ಟು ಖರ್ಚುಗಳಾಗುತ್ತೋ, ಎಷ್ಟು ಲಕ್ಷ ಆಗುತ್ತೋ, ಈ ಥರ ಒಂದು ವ್ಯವಸ್ಥೆ ಬಂದ್ಬಿಟ್ಟೈತೆ ಸರ್. ಬಟ್ ನಿಮ್ಮ ಇದರಲ್ಲಿ ಆ ಥರ ಇರಲಿಲ್ಲ, ನಿಮ್ಮದೊಂದು ರೀತಿ ಫೀಲ್ಡ್ ಇತ್ತು.
ಯಾಕೆಂದರೆ ಈ ವೈದ್ಯಕೀಯ ಅನ್ನೋದು ಈಗಿನ ಪ್ರಸ್ತುತ ಹೇಗಿದೆ ಅಂದರೆ ಭಯಂಕರವಾಗಿದೆ ಅದು.
ಭಯ ಆಗುತ್ತೆ.
ಯಾಕೆಂದರೆ
ಹ್ಞೂ
ಹಿಂದೆ ನೋಡಿ, ಇವಾಗ ಏನು ಬೇಡ, ಮೈಸೂರಿನಲ್ಲಿ ಒಂದು 30 ಸೀಟು, ಬೆಂಗಳೂರಿನಲ್ಲಿ 30 ಸೀಟಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನು ಯಾವ ಕಾಲೇಜು ಎಲ್ಲೂ ಇರಲಿಲ್ಲ.
ಹ್ಞೂ
ಅಲ್ಲಿ ಸೀಟ್ ತೊಗೋಬೇಕಾದ್ರೆ ಕಷ್ಟ ಆಗ್ತಿತ್ತು. ಅವನು ಪ್ರತಿಭಾವಂತ ವ್ಯಕ್ತಿ ಆಗಿದ್ದರೆ ಮಾತ್ರ ಅವನಿಗೆ ಸಿಗ್ತಿತ್ತಲ್ಲಿ.
ಹ್ಞೂ ಹ್ಞೂ ಈ ಥರ ಡೊನೇಷನ್ ಇಲ್ಲ, ರಿಸರ್ವ್ ಮೇಲೆ ಇಲ್ಲ, ಇನ್ಫ್ಲುಯೆನ್ಸ್ ಮೇಲೆ ಇಲ್ಲ.
ಇಲ್ಲ, ಇಲ್ಲವೇ ಇಲ್ಲ. ಇವಾಗ ಡೊನೇಷನ್ ಎಲ್ಲಿವರೆಗೂ ಹೋಗಿದೆ ಅಂದರೆ ಲಕ್ಷಾಂತರ ರೂಪಾಯಿ ಡೊನೇಷನ್.
ಹ್ಞೂ
ಇವಾಗ ಎಷ್ಟೋ ಜನಕ್ಕೆ ಆ ವೈದ್ಯಕೀಯದ ಇದು ಏನು ಅಂದರೆ ಬುದ್ಧಿನೇ ಇರಲ್ಲ ಅವ್ರಿಗೆ.
ಹೌದು ಹೌದು.
ಅವನಿಗೆ ದುಡ್ಡಿರೋವನು ಏನು ಮಾಡ್ತಾನೆ ಅಂದರೆ ಅವನು ಕೊಡ್ತಾನೆ ಅವನು.
ಹ್ಞೂ ಹ್ಞೂ
ಜೊತೆಗೆ ಆ ದುಡ್ಡು ಮಹತ್ವ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅಂದರೆ ಅವನು ಓದ್ತಾನೋ ಬಿಡ್ತಾನೋ ಏನು ಮಾಡ್ತಾನೋ ಯಾರಿಗೂ ಗೊತ್ತು.
ಹ್ಞೂ
ಹಾಂ,
ಸರ್ಟಿಫಿಕೇಟೋಸ್ಕರ ಅವರು
ಆಮೇಲೆ ದೊಡ್ಡ ದೊಡ್ಡ ಆಸ್ಪತ್ರೆ ಕಟ್ಕೊಳ್ತಾನೆ.
ಕಟ್ಕೊತಾರೆ.
ಹಾಂ, ಇವಾಗಂತೂ ಆಸ್ಪತ್ರೆಗಳು ಹೋದರೆ ಏನಾಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ.
ಹ್ಞೂ
ಹಾಂ ಹಾಂ
ಹ್ಞೂ ಒಂದು ರೀತಿ ಭಯ ಪಡ್ತಾರೆ. ಸ್ಕೂಲ್ಗೆ ಆಗ್ಬೋದು, ಆಸ್ಪತ್ರೆಗೆ ಆಗ್ಬೋದು, ಇವೆರಡರಲ್ಲಿ ಭಯ ಆಗುತ್ತೆ.
ಹಾಂ ಅಲ್ವಾ?
ಹೌದು, ಧೈರ್ಯನೇ ಇರೋದಿಲ್ಲ.
ಹಾಂ,
ಅಲ್ಲಿಂದ ಆಚೆ ಬರೋವರೆಗೂ ಧೈರ್ಯ ಇರೋಲ್ಲ, ಏನಾಗುತ್ತೋ, ಯಾವ ಮೂಮೆಂಟಲ್ಲಿ ಎಷ್ಟು ಲಕ್ಷಗಳು ಹೋಗ್ಬೇಕು, ಖರ್ಚಾಗುತ್ತೋ ಅಂತ.
ಇವಾಗ ಎಷ್ಟೋ ಕಡೆ ಇವಾಗ ಅವ್ರಿಗೆ ಏನಾದರೂ ತುಂಬ ಕಾಯಿಲೆ ಆಗಿಬಿಟ್ರೆ ಆಸೆ ಅಂದರೆ ಇವ್ರಿಗೆ ಅಯ್ಯಯ್ಯೋ ಬೇಗ ICUಗೆ ಹಾಕಿ ಅಂತಾರೆ. ಹಾಂ, ICU ಅಂದರೆ ಇದು ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ.
ಹ್ಞೂ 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 ಹ್ಞೂ
ಆದರೆ ಇವಾಗ ಆ ಇಂಟೆನ್ಸಿವ್ ಕೇರ್ ಯೂನಿಟ್ ಏನಾಗಿದೆ ಅಂದರೆ ಇಂಟೆನ್ಷನಲ್ ಕೇರ್ ಯೂನಿಟ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಇಂಟೆನ್ಷನ್ ಗೊತ್ತಾಯ್ತಲ್ಲ? ಹಾಂ, ಹಾಗಾಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಹಾಗೆ ಅವನು ಅದೇ ಇವಾಗ ಏನು ಬೇಡ, ಇವಾಗ ನಮ್ಮಲ್ಲಿ ಇವಾಗ ಸಬ್ ಇನ್ಸ್ಪೆಕ್ಟ್ರ್ ಇದಕ್ಕೆ ರೆಕ್ರೂಟ್ಮೆಂಟ್ ಅದಕ್ಕೆ ಏನದು?
ಹ್ಞೂ ಹೌದು,
ಹಾಂ,
ಅಲ್ಲೂ ಕೂಡ ಕೇಳ್ತಾರೆ.
ಎಲ್ಲ ಲಕ್ಷಾಂತರ ರೂಪಾಯಿ ಇದು. ಹಾಂ ಹಾಂ, ಇವಾಗ ಅವನು ನಾಳೆ ಪೊಲೀಸ್ ಆದರೆ ಅವನಿಗೆ ಹಾಂ ಅವನೇನು ಕೆಲಸ ಮಾಡ್ತಾನೆ?
ಹೌದು. ಹ್ಞೂ
ಅಯ್ಯೋ ನಾನು 50 ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ.
ಮತ್ತು ಅದನ್ನು ವಾಪಸ್ ತೊಗೊಳಕ್ಕೆ ಅವರು ಮುಂದೆ ಮಾಡ್ತಾರೆ.
ಅಲ್ಲ, ಅವನೇನು ಕೆಲಸ ಮಾಡ್ಬೋದು ಅವನು?
ಅದ್ರದ್ದು ಕೆಲಸಗಳು ಶುರು ಮಾಡ್ತಾರೆ. ಹ್ಞೂ
ಅಲ್ಲಲ್ಲ, ಅವನ ತಪ್ಪೇನಿರಲ್ಲ ಪಾಪ.
ಅಲ್ಲ, ಡಿಮ್ಯಾಂಡ್ ಇದೆ ಅಲ್ಲ ಸರ್, ಡಿಮ್ಯಾಂಡ್ ಇದೆ.
ಹಾಂ ಹಾಂ
ಯಾಕಂದರೆ ಈಗ ಅಷ್ಟು ಈಸಿಯಾಗಿ ಕೆಲಸನೂ ಸಿಗಲ್ಲ.
ಹಾಂ,
ವಿದ್ಯೆ ನಿಮ್ಮದು ಎಷ್ಟೇ ಮಾರ್ಕ್ಸ್ ತೊಗೊಳ್ಳಿ, ಎಲ್ಲದರಲ್ಲೂ ಫಿಸಿಕಲಿ ಫಿಟ್ ಇರ್ತಾರೆ, ಒಳ್ಳೆ ಮಾರ್ಕ್ಸ್ ತೆಗೆದಿರ್ತಾರೆ. ಅದ್ರನ್ನ ಅಂದರೆ ಅಲ್ಲೇ ನಾವು ಹೋಗಬೇಕು, ಏನೋ ಒಂದು ಸೇವೆ ಮಾಡಬೇಕು ಅಂತ ತುಂಬ ಒಂದು ಆಸೆ ಇಟ್ಕೊಂಡವ್ರಿಗೆ ಸೀಟುಗಳು ಸಿಗಲ್ಲ. ಬಟ್ ಅಷ್ಟು ಈಸಿಯಾಗಿ ಅವರು ಕೂಡ ಹೋಗ್ಬೇಕಂದ್ರೂ ಕೂಡ ಒಂದಷ್ಟು ಲಂಚ. ಸೊ ಈ ಥರ ಒಂದು ಹಾಂ
ನನ್ನ ಪೇಷಂಟೇನೆ ಪಾಪ ಒಳ್ಳೆ IAS ಇದು KASನಲ್ಲಿ ಒಳ್ಳೆ ಮಾರ್ಕ್ಸ್ ನೋಡಿ ಪಾಸ್ ಮಾಡಿದರೆ
ಹ್ಞೂ
5 ವರ್ಷ ಆದರೂ ಆರ್ಡ್ರ್ ಬರಲಿಲ್ಲ ಕೈಗೆ.
ಹ್ಞೂ ಹ್ಞೂ
ಯಾಕೆಂದರೆ ರೆಕ್ರೂಟ್ಮೆಂಟ್ಗೆ ಅಲ್ಲಿ ಇದಕ್ಕೆ ಇದು ಕರೆದ್ರೆ ಅಲ್ಲಿ ದುಡ್ಡು ಕೊಡಬೇಕಾಗಿತ್ತು.
ಹ್ಞೂ ಸೊ ಮಾರ್ಕ್ಸು, ನಾಲೆಡ್ಜು, ಜ್ಞಾನ ಇದು ಬೇಡ,
ಇಲ್ಲ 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 ಇಲ್ಲ, ಅದೆಲ್ಲ ಇದು ಬೇಕಿಲ್ಲ. ಹಾಂ ಹಾಂ ಅಷ್ಟೇ
ಸುಮ್ಮನೆ ಅದು ಹೆಸರಿಗಷ್ಟೇ. ಬಟ್ ವ್ಯವಹಾರ ಆಗೋದು ಬೇರೆ.
ಅಲ್ವಾ? ಹಾಂ, ಹೀಗಾದರೆ ಎಲ್ಲಿಗೆ ಬರ್ಬೋದು ಹೇಳಿ?
ಹ್ಞೂ ಅಂದರೆ ಹ್ಞೂ
ಅದಕ್ಕೇನೆ ಅಂಬರೀಷ್ ಒಂದು ಮಾತು ಹೇಳ್ತಾಯಿದ್ರು, not less than ಪ್ರಳಯ ಅಂತ ಹೇಳ್ತಾಯಿದ್ರು. ಇದಕ್ಕೆ ಒಂದೇ ಔಷಧಿ ಇರೋದು ಇವಾಗ.
ಹ್ಞೂ ಹ್ಞೂ
ಯಾಕೆಂದರೆ ಯಾರೇ ಬಂದರೆ ಇದನ್ನು ಸರಿ ಮಾಡೋಕ್ಕಾಗಲ್ಲ.
ಹ್ಞೂ ಇದು ಹಿಂಗೆ ಆಗ್ಬಿಟ್ಟೈತೆ ವ್ಯವಸ್ಥೆ
ಇದು ಸಾರಾ ಸಗಟಾಗಿ ತೊಳಿಬೇಕದು.
ಅಷ್ಟೆ, ಕ್ಲೀನ್ ಆಗಬೇಕು.
ಹಾಂ, ಆವಾಗ ಅಷ್ಟೇ. ಅದು ಯಾಕೆಂದರೆ ಒಂದು ದೊಡ್ಡ ಭೂಕಂಪ ಅದು ಯಾರು ತಡೀಕ್ಕಾಗತ್ತೆ ಹೇಳಿ ನೋಡಿ?
ಹ್ಞೂ
ಹಾಂ ಹಾಂ ಅಲ್ವಾ?
ಯಾರ ಕೈಲಿಂದಲೂ ಆಗಲ್ಲ. ಹ್ಞೂ ಹೌದು.
ಯಾರಿಗೂ ತಡೆಯೋಕ್ಕಾಗಲ್ಲ ಅದು.
ಹ್ಞೂ
ಪ್ರಕೃತಿ ನಿಯಮನ ಯಾರೂ ಇದು ಮಾಡೋಕ್ಕಾಗಲ್ಲ.
ಹೌದು.
ಅಂಥದ್ದಾಗತ್ತೆ ನಮಗೆ. ಅದಕ್ಕೆ ಕಾಯ್ತಾ ಇದೆ ಅದು ಅಷ್ಟೇ.
ಹ್ಞೂ
ಅದು ಯಾವಾಗಾಗತ್ತೆ ಅಂತ ಯಾರು ಗೊತ್ತಿದೆ? ಹಾಂ ಅಲ್ಲ, ಹೀಗೆ ಆಗತ್ತೆ.
ಹ್ಞೂ
ಹಾಂ,
ಆಮೇಲೆ ಸರ್, ಈಗ ಮೊದಲು ಆವಾಗೆಲ್ಲ ನಿಮ್ಮ ಒಂದು ಕಾಲಘಟ್ಟದಲ್ಲಿ ನ್ಯಾಚುರಲ್ ಬರ್ತ್ ಜಾಸ್ತಿ ಆಗೋದು. ಆಸ್ಪತ್ರೆಗಳಲ್ಲಿ ರೇರ್ ಕೇಸ್ಗಳ ಆಸ್ಪತ್ರೆಗಳಿಗೆ ಹೋಗ್ತಾಯಿದ್ರು. ಇನ್ನು ಮಿಕ್ಕಿದ್ದೆಲ್ಲ ಮನೆಗಳಲ್ಲೇ ನೈಸರ್ಗಿಕವಾಗಿ ನ್ಯಾಚುರಲಾಗಿ ಮಕ್ಕಳು ಜನನ ಆಗೋರು, ನ್ಯಾಚುರಲ್ ಬರ್ತ್. ಈಗ ಬಂದು ಆಗಿಂದು ಸೂಳಗಿತ್ತೀರು ಏನು ಎಜುಕೇಷನ್ ಮಾಡಿರಲ್ಲ, ಯಾವ ಸರ್ಟಿಫಿಕೇಟು ಇರೋದಿಲ್ಲ, ಓದಿಲ್ಲ, ಏನಿಲ್ಲ. ಬಟ್ ಈ ವಿಚಾರನ ಚೆನ್ನಾಗಿ ತಿಳ್ಕೊಂಡಿದ್ರು. ನ್ಯಾಚುರಲಾಗಿ ಯಾವ ಥರ ಮಗು ಜನನ ಆಗಬೇಕು, ಅದಕ್ಕೆ ಅದು ಏನೆಲ್ಲ ಒಂದು ಪ್ರೊಸೀಜರ್ ಅವ್ರು ಮಾಡಬೇಕಿತ್ತು ಅದನ್ನು ಮಾಡಿ ಯಾರಿಗೂ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಒಂದು ಹೆರಿಗೆ ಮಾಡಿಸ್ತಾಯಿದ್ರು. ಬಟ್ ಈಗ ನಮಗೆ ತುಂಬ ಕಷ್ಟ ಆಗೈತೆ, ನ್ಯಾಚುರಲ್ ಬರ್ತು ಆಗ್ತಾಯಿಲ್ಲ, ಎಲ್ಲ ಆಸ್ಪತ್ರೆಗೆ ಹೋಗಬೇಕು, ಸಿಸರಿನ್ನೇ ಆಗಬೇಕು. ಈ ಇದಕ್ಕೆ ಅಡಪ್ಟ್ ಆಗೋಗೈತೆ. ಮಗು ಇರಬೇಕಂದ್ರೆ ಸಿಸರಿನ್ನೇ. ಈಗ ನ್ಯಾಚುರಲಾಗಿ ಮಗುನ ಇರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಒಂದು ಪರಿಸ್ಥಿತಿ ಬಂದ್ಬಿಟ್ಟೈತೆ.
ಒಂದನೇದು ಏನು ಅಂದರೆ,
ಹ್ಞೂ
ಇದರಲ್ಲಿ ತಪ್ಪು ಗ್ರಹಿಕೆಗಳಿರುತ್ತೆ.
ಹ್ಞೂ
ತಪ್ಪು ಗ್ರಹಿಕೆ.
ಹ್ಞೂ
ದೇವರು ಹೇಗೆ ಅಂದರೆ ಏನು ಮಾಡಿದ್ದಾನೆ ಅಂದರೆ,
ಹ್ಞೂ
ಈ ಹುಟ್ಟು ಸಾವು ಅಂತಕ್ಕಂಥದ್ದನ್ನು ತುಂಬ ಸರಳವಾಗಿಟ್ಟಿದ್ದಾನೆ.
ಹ್ಞೂ ಹ್ಞೂ
ಅದರಲ್ಲಿ ಯಾವುದೇ ಕಷ್ಟ ಆಗಲ್ಲ.
ಹ್ಞೂ
ಇವಾಗ ಯಾವುದೇ ಹೆರಿಗೆ, ಇವಾಗ ಏನು ಬೇಡ, ಮನುಷ್ಯನಿಗೇನೋ ಬೇರೆಯವ್ರು ಬಂದು ಆಸ್ಪತ್ರೆ ಅದು ಇದು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಈ ಜಗತ್ತಿನಲ್ಲಿರ್ತಕ್ಕಂಥ ಕೋಟ್ಯಾಂತರ ಪ್ರಾಣಿಗಳು, ಪಕ್ಷಿಗಳು, ಜಲಚರಗಳು ಅದೆಲ್ಲ
ಈಗಲೂ ನೈಸರ್ಗಿಕವಾಗಿ
ಕಾಡಿನಲ್ಲಿ ಯಾರು ಹೋಗಿ ಹೆರಿಗೆ ಮಾಡ್ತಾರೆ? ಅದಕ್ಕೆ ಯಾವ ಇಂಟೆನ್ಸಿವ್ ಕೇರ್ ಇದೆ?
ಹ್ಞೂ ಏನಿಲ್ಲ, ಯಾರೂ ಇಲ್ಲ.
ಹಾಂ, ಹೌದು ಅಲ್ವೋ? ಹಾಂ, ಯಾರದಂತ ಆಮೇಲೆ ನೋಡ್ಕೋತಾರೆ.
ಹೌದು. ಹ್ಞೂ
ಹಾಂ, ಅದಕ್ಕೆ ಕನಕದಾಸರು ಅಂತ ಅದು ಹೇಳಿದ್ದಾರೆ ನೋಡಿ.
ಹ್ಞೂ
ಹಾಂ, ಎಂಥ ಇದು ಕೃತಿ ಮಾಡಿದ್ದಾರೆ ಅವರು.
ಹ್ಞೂ
ಹಾಂ, ತಲ್ಲರಣಿಸಿದ ಕಂಡ್ಯ ತಾಳು ಮನವಿ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ.
ಹ್ಞೂ ಹ್ಞೂ
ಹಾಂ ಅಲ್ಲ?
ಹೌದು.
ಹಾಂ, ಹಾಗೆ ಇವಾಗ ಅಲ್ಲೆಲ್ಲ ಯಾರು ನೋಡ್ಕೋತಾರೆ ಅದನ್ನು?
ಹ್ಞೂ ಹ್ಞೂ
ಹೀಗೆ ಮನುಷ್ಯನಿಗೂ ಕೂಡ ಹಿಂದೆ ಇವಾಗ ಸುಲಿತಿ ನಾನು ನೋಡಿ, ಇವಾಗ ಒಬ್ಬರು ಹಾಸನದಲ್ಲಿರ್ಬೇಕಾದ್ರೆ ಜಮಾಯಮ್ಮ ಅಂತ ಇದ್ದರು.
ಹ್ಞೂ ಹ್ಞೂ
ಭಾಳ ಒಳ್ಳೆ ಹೆಂಗಸವರು, ವಯಸ್ಸಾಗಿತ್ತು.
ಹ್ಞೂ ಹ್ಞೂ
ಅವರು ಒಂದು ಆಸ್ಪತ್ರೆಯಲ್ಲಿ ಅನುಭವ ಪಡೆದಿದ್ದರು.
ಹ್ಞೂ
ಪಾಪ ತುಂಬ ಯಾರೇ ಆಗಲಿ ಹೆರಿಗೆ ಆಗಬೇಕು ಅಂದರೆ ಬಂದು ಮನೆಗೆ ಬಂದು
ಹ್ಞೂ
ಹೆರಿಗೆ ಮಾಡಿಸೋದು ಇದೆಲ್ಲ. ಆಮೇಲೆ ಅವರು ಒಂದು ವೀಳ್ಯದೆಲೆ ಇದರಲ್ಲಿ 1 ರೂಪಾಯಿ, ಅವಾಗೆಲ್ಲ ಅಷ್ಟೇ, 1 ರೂಪಾಯಿ ಇಟ್ಬಿಟ್ಟು ಅವ್ರು ಕೊಟ್ಟರೆ ಅದೇ ಸಂತೋಷ, ಅಷ್ಟೇ ಅಷ್ಟೇ
ಹ್ಞೂ ಅಷ್ಟೇ. ಏನು ಕೊಟ್ಟರು ಅದನ್ನು ತೊಗೊಂಡು ಅಷ್ಟೇ. ಹ್ಞೂ. ಅವರು ದುಡ್ಡಿಗೋಸ್ಕರ ಮಾಡ್ತಾರಿಲ್ಲ, ಇದೊಂದು ಅವ್ರ ಕರ್ತವ್ಯ ಅಂತ ಮಾಡಿ ಹೋಗೋರು.
ಅಷ್ಟೇ ಅಷ್ಟೇ. ಅಂದರೆ ಅವ್ರಿಗೆ ಇವಾಗ ಅವ್ರು ಹೆರಿಗೆ ಮಾಡಿಸ್ಕೊಂಡವ್ರಿಗೂ ಕೊಡೋದಕ್ಕೆ ಆಗ್ತಾನೂ ಇರಲಿಲ್ಲ,
ಬಡತನ, ಹೌದು, ಕಷ್ಟ ಇರೋದು.
ಗೊತ್ತಾಯ್ತಲ್ಲ.
ಹ್ಞೂ
ಏನು ಬೇಡ, ಇವಾಗ ನಾನು ಬೆಳಗಾಂನಲ್ಲಿ ಓದ್ತಾ ಇರಬೇಕಾದ್ರೆ ಅಲ್ಲಿ ಸಿವಿಲ್ ಸರ್ಜನ್ ಒಬ್ಬರಿದ್ದರು,
ಹ್ಞೂ ಹ್ಞೂ
ಶಾಂತಿನಾಥ್ ಬೊಮ್ಮಜ್ ಅಂತ ಜೈನರೊಬ್ಬರು. ಅವರು ಭಾಳ ಒಳ್ಳೆ ಸರ್ಜನ್ ಅವರು,
ಹ್ಞೂ ಹ್ಞೂ
ತುಂಬ ಒಳ್ಳೆಯ ಮನುಷ್ಯ ಅವರು.
ಹ್ಞೂ
ಆವಾಗ ನಾನು ಆಗಾಗ ಹೋಗಿ ನಾನು ಅವ್ರಿಗೆ ಅಸಿಸ್ಟ್ ಮಾಡ್ತಾಯಿದ್ದೆ ಅಲ್ಲಿ.
ಹ್ಞೂ ಹ್ಞೂ
ಮಾಡ್ತಾ ಇರ್ಬೇಕಾದ್ರೆ ಒಂದು ದಿವಸ ಏನಾಯಿತು ಅಂದರೆ, ರಾತ್ರಿ 10 ಗಂಟೆಗೆ ಒಂದು ಯಾವುದೋ 2 ಆಪ್ರೇಷನ್ನು ಮುಗಿಸ್ಬಿಟ್ಟು ನಾವು ಇನ್ನೇನು ಹೋಗೋಣ ಮನೆಗೆ ಅಂತ ಇರೋದಕ್ಕೆ ಸರಿಯಾಗಿ ಹಳ್ಳಿಯಿಂದ ಈ ಎತ್ತಿನ ಗಾಡಿನಲ್ಲಿ ಯಾರೋ ಒಂದು ಹೆಂಗಸನ್ನು ಕರ್ಕೊಂಬಂದ್ಬಿಟ್ರು.
ಹ್ಞೂ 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 ಓಕೆ, ಹಾಗೆಲ್ಲ ಎತ್ತಿನ ಗಾಡಿಗಳಲ್ವಾ ಸರ್?
ಆ ಎತ್ತಿನ ಗಾಡಿ, ಹಾಂ ಅಲ್ಲ, ಅವರು ಹಳ್ಳಿಯಿಂದ ಬರೋರು ಪಾಪ, ಅದರಲ್ಲೇ ಬಂದಿದ್ದರು ಅಲ್ಲಿ.
ಹೌದು. ಹ್ಞೂ. ಹಾಂ ಹಾಂ.
ಬರ್ಬೇಕಾದ್ರೆ ಬಂದವರು ಏನಾಗಿದೆ ಅಂದರೆ, ಅವ್ರಿಗೆ ಆ ಹೆಂಗಸಿಗೆ, ಗರ್ಭಿಣಿ ಹೆಂಗಸು, ಅದು ದಿನ ಆಗಿದೆ ಗೊತ್ತಾಗಿಲ್ಲ, ಡೆಲಿವರಿ ಆಗಿ ಹೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ. ಓ, ಬರಬೇಕಾದ್ರೆ. ಓಹೋ.
ಡೆಲಿವರಿ ಏನಾಗ್ಬಿಟ್ಟಿದೆ ಅಂದರೆ, ಮಗುವಿನ ಕೈ ಮಾತ್ರ ಹೊರಗಡೆ ಇದೆ, ಇನ್ನು ದೇಹ ಎಲ್ಲ ಹೊರಗಡೆ ಇದೆ.
ಹಾಂ. ಓ, ಇದೊಂಥರ ಕ್ರಿಟಿಕಲ್ ಆಗೋಯ್ತು.
ಆ ಕೈ ಹೊರಗಡೆ ಬಂದಿದ್ದು ನೀಲಿ ಆಗಿಬಿಟ್ಟಿದೆ, ಅದು ಯಾಕೆಂದರೆ ಪ್ರೆಷರಿಂದ.
ಹಾಂ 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 ಹಾಂ.
ಆವಾಗ ರಾತ್ರಿ ಅವರು ಬಂದರು, ಇನ್ನೇ ನಾವು ಹೊರಡಬೇಕು ಅನ್ನೋ ಇದರಲ್ಲಿ ಇದ್ದಾಗ
ಓಕೆ. ಹ್ಞೂ ಹ್ಞೂ
ಹೇಳ್ಕೊಂಡ್ರು ಪಾಪ ಅವರಿಗೆ, ಬಡವರು ಪಾಪ.
ಹ್ಞೂ ಹ್ಞೂ
ತಕ್ಷಣ ಅವರನ್ನು ಥಿಯೇಟರ್ನ ಅವ್ರಿಗೆ ಹಾಕ್ಬಿಟ್ಟು ಅವರನ್ನು, ಅವರು ಸರ್ಜನ್ ನಮ್ಮ ಶಾಂತಿನಾಥ್ ಬಾಬೂಜಿ ಭಾಳ ಒಳ್ಳೆಯ ಮನುಷ್ಯ ಅವರು.
ಹ್ಞೂ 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 ಹ್ಞೂ
ಅವರು ಹೇಳಿದರು.
ಹ್ಞೂ.
ಆವಾಗ ನೋಡಿ, ಈ ಅರವಳಿಕೆ ಕೊಡೋರು ಯಾರೂ ಇಲ್ಲ, ಅದೇ ಅನಸ್ಥೆಟಿಸ್ಟು ಅವರಿಲ್ಲ, ಬ್ಲಡ್ ಇಲ್ಲ ಕೊಡೋದಕ್ಕೆ ಅಷ್ಟೊತ್ತಿನಲ್ಲಿ ಯಾರೂ ಇನ್ನು ಬೇರೆಯವರು ಯಾರೂ ಏನೂ ಇಲ್ಲ ಅಲ್ಲಿ.
ಹಾಂ ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ.
ಇಷ್ಟೊತ್ತಿನಲ್ಲಿ ಅವರು ಏನು ಮಾಡಿದ್ರು ಅಂದರೆ, ಅದನ್ನು ಅಡ್ಮಿಟ್ ಮಾಡಿಕೊಂಡು ನನಗೆ ಹೇಳಿದರು, ಡಾಕ್ಟ್ರ್ ನಾವು ಇದನ್ನು ಮಾಡಿಬಿಡ್ಬೇಕು ಇವಾಗಲೇ, ಸಿಸೇರಿಯನ್ ಮಾಡಿಬಿಡ್ಬೇಕು, ಸಿಸೇರಿಯನ್ ಮಾಡಿಬಿಡೋಣ ಇದು ಅಂತ ಹೇಳಿ ತಕ್ಷಣ ಥಿಯೇಟ್ರಿಗೆ ಹಾಕಿ, ಆವಾಗ ನಾನು ಎಲ್ಲ ಬೇಗ ಅದಕ್ಕೆ ಶಸ್ತ್ರಚಿಕಿತ್ಸೆಗೆ ಬೇಕಾಗಿರೋ ಎಲ್ಲ ಇನ್ಸ್ಟ್ರೂಮೆಂಟ್ ಎಲ್ಲ, ಅದಕ್ಕೆ ಆಟೋಕ್ಲೇವ್ ಅಂತ ಇದೆ ಅದು, ಅದನ್ನು ಅದು ಕುದಿಸೋದನ್ನು ಅದು ತುಂಬ ಕುದಿಸ್ಬೇಕು ಅದನ್ನೆಲ್ಲ ಎಲ್ಲ ಮಾಡಿಬಿಟ್ಟು ತಕ್ಷಣ ಆವಾಗ ಓಪನ್ ಮಾಡಿಬಿಟ್ರು.
ತುಂಬ ಕ್ರಿಟಿಕಲ್, ಅರ್ಜೆಂಟ್ ಇರೋ. ಹ್ಞೂ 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 ಹ್ಞೂ. ಕುದಿಸಿ ತಗೊಳ್ಳೋದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಓಪನ್ ಮಾಡೋದಕ್ಕೆ ಅನಸ್ಥೆಟಿಸ್ಟ್ ಬರಬೇಕು, ಅದು ಅರವಳಿಕೆ ಕೊಡಬೇಕಲ್ಲ, ಜ್ಞಾನ ಹೋಗಿಸ್ಬೇಕು ಅದಕ್ಕೆ ಅವರಿಗೆ, ಅದು ಗ್ಯಾಸ್ ಇದೆಲ್ಲ ಕೊಡಬೇಕು.
ಹ್ಞೂ ಹ್ಞೂ ಹೌದು ಹೌದು.
ಅವ ಯಾರೂ ಇಲ್ಲ, ಸಿಕ್ಕಲಿಲ್ಲ ಅಷ್ಟೊತ್ತಿನಲ್ಲಿ.
ಹಾಂ ಹಾಂ
ಆವಾಗೇನು ಅಂದರೆ ಅದಕ್ಕೆ ಒಂದು ಇಂಜೆಕ್ಷನ್ ಇದೆ, ಅದು ಸ್ವಲ್ಪ ಜ್ಞಾನ ಹೋಗಿಸುವಂಥದ್ದು, ಅದನ್ನೇ ಕೊಟ್ಬಿಟ್ಟು ಅಷ್ಟಲ್ಲೇ ಮಾಡಿಬಿಟ್ರು.
ಹ್ಞೂ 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 ಹೌದು. ಹ್ಞೂ
ಹೊಟ್ಟೆನ ಇದನ್ನು ತೆಗೆದುಬಿಟ್ಟು ಮಗುವನ್ನು ತೆಗೆದುಬಿಟ್ರು.
ಹ್ಞೂ
ಅಷ್ಟೊತ್ತಿನ ಆ ಮಗುವನ್ನೆಲ್ಲ ಇದು ಮಾಡಿಬಿಡ್ತಾಯಿದ್ದೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆಲ್ಲ ಕ್ಲೋಸ್ ಮಾಡಿಬಿಟ್ರು. ಮಾಡಿಬಿಟ್ಟು
ಹ್ಞೂ ಹ್ಞೂ
ಒಂದು ವಾರ್ಡ್ಗೆ ಹಾಕ್ಬಿಟ್ಟು ಅವ್ರಿಗೆ ಒಂದು ಯಾವುದೋ ಡ್ರಿಪ್ ಹಾಕ್ಬಿಟ್ರು, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಹೋದ್ವಿ.
ಹ್ಞೂ
ಆಮೇಲೆ ಅದಾದಮೇಲೆ 2 ದಿವಸ ಇದ್ದರು. ಆಮೇಲೆ ಪರವಾಗಿಲ್ಲ ಅಂತ ಮಗು ಎಲ್ಲ ಚೆನ್ನಾಗಿತ್ತು ಮಸಿಸ್ಕೊಂಡು.
ಸುಧಾರಿಸ್ಕೊಂಡು ರೆಡಿ ಆದರು.
ಆಮೇಲೆ ಅವರು ಪಾಪ ಹಳ್ಳಿನವರು, ಒಂದು ಬಟ್ಟೆನಲ್ಲಿ ಚಿಲ್ಲರೆಗಳೆಲ್ಲ ಕಟ್ಟಿರೋದು ಗಂಟು, ಒಂದು ಇಷ್ಟಪ್ಪ ಗಂಟನ್ನು ಅವ್ರ ಕೈ ಕೊಟ್ಟರು, ಇದು ಈ ಚಿಲ್ಲರೆ ಇದೆಲ್ಲ ಇದು ಅಂತ.
ಹ್ಞೂ ಹಾಂ ಪಾಪ. ಹಾಂ
ಅವರು ನಮ್ಮ ಇವರು ಪ್ರೊಫೆಸರ್ ಇದ್ದವರು, ಸರ್ಜನ್ನು, ಸಣ್ಣ ಒಂದು ಕಾಸು ಮುಟ್ಟಲಿಲ್ಲ.
ಹಾಂ ತುಂಬ ನಿಯತ್ತು. ಹಾಂ, ಎಷ್ಟು ಅಂಥ ವ್ಯಕ್ತಿಗಳೆಲ್ಲಿ ಸರ್ ಸಿಗ್ತಾರಾ? ಹಾಂ, ತುಂಬ ಗ್ರೇಟ್ ಅವರು.
ಅದು ಮೆಡಿಕಲ್ ಫೀಲ್ಡು.
ಹ್ಞೂ ಅಂದರೆ ಯಾವುದಕ್ಕೆ ಆಪ್ರೇಷನ್ ಬೇಕು?
ಅಂದರೆ ನಾವು ಹೇಳೋದು ಏನು ಅಂದರೆ,
ಹ್ಞೂ
ಎಲ್ಲರೂ ಹೀಗೆ ಮಾಡ್ತಾಯಿದ್ರೆ ಅವರೇನು ಹೊಟ್ಟೆಗೆ ಯಾರು ಯಾರು ಕೊಡ್ತಾರೆ ಅಂದ್ಬಿಟ್ಟು ಒಂದು ಪ್ರಶ್ನೆ ಬರುತ್ತೆ.
ಅದು ಸತ್ಯ.
ಹಾಂ, ಅಂದರೆ ಈಗ ಗೌರ್ಮೆಂಟ್ hospital ಕೆಲಸ ಮಾಡ್ತಾಯಿರ್ತೀವಿ ನಾವು, ನಮಗಲ್ಲಿ ಸಂಬಳ ಕೊಡ್ತಾರೆ ಅಲ್ವಾ?
ಹಾಂ, ಸಂಪಾದನೆ ಬೇಕು. ಹ್ಞೂ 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 ಹ್ಞೂ
ಹಾಂ, ಆದರೆ ಆ ಸಂಬಳಕ್ಕಿಂತ ಇನ್ನು ಬೇರೆಯೇ ಬೇಕು ಅನ್ನೋದು ಅದು ಸರಿ ಇಲ್ಲ ಅಲ್ಲ.
ಕೆಲಸ ಕೆಲಸ ನಾವು ಅಲ್ಲಿ ಹೋಗಿರೋದೇ ಸೇವೆಗೆ, ಸರ್ಕಾರ ನಮ್ಮನ್ನು ಅಲ್ಲಿ ಇಟ್ಟಿದ್ದೇ ಸೇವೆಗೆ.
ಹಾಂ, ಅಂದರೆ ಅಲ್ಲಿನ ಯಾಕೆಂದರೆ ಈಗೇನು ಸಂಬಳ ಚೆನ್ನಾಗೇ ಇದೆ, ಏನು ಕಮ್ಮಿ ಏನಿಲ್ಲ ಅಲ್ಲಿ.
ಹ್ಞೂ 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 ಬಟ್ ಈಗಿನ ಗೌರ್ಮೆಂಟು ಆಸ್ಪತ್ರೆಗಳಲ್ಲಿ ಯಾವ ಥರ ಇದೆ ಪರಿಸ್ಥಿತಿ?
ಹಾಂ,
ತುಂಬ ಕಷ್ಟ ಸರ್. ಯಾರು ಗೌರ್ಮೆಂಟ್ ಆಸ್ಪತ್ರೆಗೆ ಸೇರಿಸ್ಬೇಕು ಅಂದ್ರೇ ಭಯ ಪಡ್ತಾರೆ. ಎಲ್ಲಿಯೋ ಅಲ್ಲಿ ಹೋದರೆ ಏನಾಗುತ್ತೋ, ಸರಿಯಾಗಿ ನೋಡ್ಕೊಳ್ಳಲ್ಲ, ಪ್ರೈವೇಟಲ್ಲಿ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ ಅಂತೇಳಿ.
ಹಾಗೇನೂ ಇಲ್ಲ, ಹಾಗೇನೂ ಇಲ್ಲ. ಇವಾಗ ಗೌರ್ಮೆಂಟ್ ಆಸ್ಪತ್ರೆ ಅಂದರೆ ಇವಾಗ ಕೆಲವು ಕಡೆ
ಹಾಂ
ಕೇರಳದಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳಿದೆ, ಅಲ್ಲಿ ಬೇರೆ ನರ್ಸಿಂಗ್ ಹೋಮ್ ಇದೆಯಲ್ಲ ಅದಕ್ಕಿಂತ ಒಳ್ಳೆ treatment ಇದೆ ಅಲ್ಲಿ.
ಹ್ಞೂ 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 ಆ ಥರ ನಮ್ಮ ಕರ್ನಾಟಕದಲ್ಲಿ ಆಗ್ಬೇಕು ಸರ್.
ಆಗಬೇಕು.
ಆ ಥರ ಅವ್ರ ಹತ್ರ ಹೋಗಿ ನಮ್ಮ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಯಾರಿದ್ದಾರಲ್ಲ ಅವ್ರನ್ನೆಲ್ಲ ಅಲ್ಲಿ ಕಳಿಸ್ಬೇಕು, ಹೋಗಿ ನೋಡ್ಕೊಂಬರ್ರಿ ಅಂತ.
ನೀವು ಕೇರಳದಲ್ಲಿ ಯಾವುದೇ ಆಸ್ಪತ್ರೆಗೆ ಹೋದರೆ ಪ್ರೈವೇಟ್ ಇದಕ್ಕಿಂತ ಅಲ್ಲಿ ಚೆನ್ನಾಗಿರುತ್ತೆ. ಅಲ್ಲಿ
ಆಲ್ಮೋಸ್ಟು ಕೇರಳದವರೇ ಸರ್ ಎಲ್ಲ ನಮ್ಮ ಟೋಟಲ್ ಇಂಡ್ಯಾದಲ್ಲಿ ನರ್ಸಿಂಗಲ್ಲಿ ಜಾಸ್ತಿ ಅವರೇನೆ, ಕೇರಳದವರೇ ಬರ್ತಾರೆ.
ನರ್ಸಿಂಗೆಲ್ಲ ಅವರೇನೆ ಮಾಡ್ತಾರೆ. ಹಾಂ,
ಮೆಡಿಕಲ್ ಫೀಲ್ಡಲ್ಲಿ ಅವರು ತುಂಬ ಚೆನ್ನಾಗಿದ್ದಾರೆ.
ಹಾಗೆ ಇವಾಗ ಒಳ್ಳೆ ಸಂಬಳ ಅವನಿಗೆ ಇದ್ದೇ ಇದೆ ಅಂದರೆ ಇವಾಗ ಎಷ್ಟೋ ಜನ ಇದ್ದಾರೆ ಪಾಪ. ಇವಾಗ ಅಲ್ಲಿ ಗೌರ್ಮೆಂಟ್ hospital ಕೆಲಸ ಮಾಡೋರು ನಿಯತ್ತಾಗಿ ಮಾಡ್ತಾರೆ,
ಹ್ಞೂ ಇದ್ದಾರೆ, ಬಟ್ಟು ಮ್ಯಾಕ್ಸಿಮಮ್ ಜಾಸ್ತಿ ನಿಯತ್ತಿಲ್ಲದೆ ಇರೋರು ಇರೋದ್ರಿಂದ ಇವರು ನಿಯತ್ತಾಗಿರೋರು ಕಾಣಿಸ್ತಾ ಇಲ್ಲ.
ಇಲ್ಲದೇ ಇದ್ದವರು ಇದ್ದಾರೆ ಅವರುಗಳು. ಯಾಕೆಂದರೆ ಈ ಆಸ್ಪತ್ರೆಗೆ ಯಾಕೆ ಬರಬೇಕು, ಹಾಂ, ತೊಂದರೆನೇ ಅದರಿಂದ.
ಹ್ಞೂ
ಹಾಂ, ಅಲ್ಲಿ ಇವಾಗ ಎಷ್ಟೋ ಜನ ಇವಾಗ, ಹಾಂ, ಯಾಕೆಂದರೆ ನಂಗೆ ಗೊತ್ತಿರೋರು ಹಾಗೇನೆ ಶ್ರೀನಿವಾಸರಾವ್ ಅಂತ ಇದ್ದರು, ಭಾಳ ನಿಯತ್ ಮನುಷ್ಯ ಅವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ವಿಕ್ಟೋರಿಯಾದಿಂದ ರಿಟೈರ್ ಆದರು ಅವರು.
ಹ್ಞೂ ಹ್ಞೂ
ಎಂಥ ಇದೇ ಬಂದರೂ ಕೂಡ ಪಾಪ ಅವರು ಎಲ್ಲ ಅಟೆಂಡ್ ಮಾಡ್ತಾಯಿದ್ರು ಅವರು.
ಹ್ಞೂ ಹ್ಞೂ
ಆವಾಗೆಲ್ಲ ಏನಿತ್ತು ಅಂದರೆ RM ಅಂತ ಹೇಳ್ತಾರೆ, ರೆಸಿಡೆಂಟ್ ಮೆಡಿಕಲ್ ಆಫೀಸರ್ ಅಂತ.
ಹಾಂ ಹ್ಞೂ
ಎಷ್ಟೋ ಆಸ್ಪತ್ರೆಗಳಲ್ಲಿ ಎಲ್ಲ ಡಿಪಾರ್ಟ್ಮೆಂಟು ನೋಡಬೇಕಾಗಿತ್ತು ಅವರು.
<laughs> ಆಲ್ರೌಂಡರ್ ಥರ.
ಆಲ್ರೌಂಡ್ ಹೆರಿಗೆ ನೋಡಬೇಕು, ಆಪ್ರೇಷನ್ ನೋಡಬೇಕು, ಮೈನರ್ OT ನೋಡಬೇಕು, ಮೇಜರ್ OT ನೋಡಬೇಕು, ಡೆಂಟಿಸ್ಟ್ರಿ, ಆಪ್ಥಾಲ್ಮಾಲಜಿ, ಏನೇನೇನೇನು ಫೀಲ್ಡ್ ಇದೆಯೋ ಎಲ್ಲ ನೋಡಬೇಕು.
ಹ್ಞೂ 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 <laughs> ಹ್ಞೂ ಎಲ್ಲ ನೋಡಬೇಕು. ಹ್ಞೂ ಹ್ಞೂ
ಔಟ್ ಪೇಷೆಂಟ್ ನೋಡಬೇಕು, ಇನ್ ಪೇಷೆಂಟ್ ನೋಡಬೇಕು.
ಹ್ಞೂ ಹ್ಞೂ
ಇದೆಲ್ಲ ಸಾಲದು ಅನ್ನೋದಕ್ಕೆ ಇವಾಗ ಆಮೇಲೆ
ಹ್ಞೂ
ಪೋಸ್ಟ್ ಮಾರ್ಟಮ್ಮು ಇದೆಲ್ಲ ಅದೆಲ್ಲ ಮಾಡಬೇಕು.
ಹ್ಞೂ ಅಂದರೆ ಈಗ ಅದಕ್ಕೆಲ್ಲ ಒಂದೊಂದು ಡಿಪಾರ್ಟ್ಮೆಂಟ್ ಆಗೋಯಿತು.
ಹಾಂ ಆಮೇಲೆ ಹಿಂದೆ ಎಲ್ಲ ಈ ಬೇರೆ ಕಡೆ ಇದು ಮಾಡಿದರೆ ಈ ಹಳ್ಳಿಗಳಲ್ಲಿ ಹೆರಿಗೆ ಆಗುತ್ತೆ, ಅಲ್ಲಿಗೆ ಹೋಗಿ ಹೆರಿಗೆ ಮಾಡಬೇಕು,
ಹ್ಞೂ <laughs> ಆಸ್ಪತ್ರೆ ಬಿಟ್ಟು ಹೊರಗಡೆ ಕೂಡ ಹಾಂ ಫೀಲ್ಡ್ ವರ್ಕು.
ಹೋಗಬೇಕು, ಹೀಗೆಲ್ಲ ಇತ್ತು.
ಹ್ಞೂ
ಅದಕ್ಕೆ ಅವ್ರಿಗೆ ರೆಸಿಡೆಂಟ್ ಮೆಡಿಕಲ್ ಆಫೀಸರ್ ಅಂದ್ಬಿಟ್ಟು ಆ ಆಸ್ಪತ್ರೆ ಆವರಣದಲ್ಲಿ ಒಂದು ದೂರ ಮನೆಗಳನ್ನ ಕಟ್ಕೊಡ್ತಿದ್ರು ಅವ್ರಿಗೆ, ಅಲ್ಲೇ ಉಳ್ಕೋಬೇಕು ಅವರು.
ಹ್ಞೂ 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 ಸೊ ಅಲ್ಲೇ ಉಳ್ಕೊಬೇಕು ಇವರು ಅಂತ. ಹ್ಞೂ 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 ಯಾವ ಟೈಮ್ನಲ್ಲಿ ಬೇಕೋ ಅವ್ರು ಬರಬೇಕಲ್ಲಿ ಎಮರ್ಜೆನ್ಸಿಗೆ.
ಹಾಂ ಹ್ಞೂ ಹಾಗೆ ಅಂಥ ಸರ್ವಿಸ್ ಮಾಡಿದವರಿದ್ದಾರೆ ಅವರೆಲ್ಲ.
ಹ್ಞೂ
ಒಳ್ಳೆ
ಹ್ಞೂ
ಭಾಳ ಕಷ್ಟ ಅಂತ ಅವ್ರು ಸಿಕ್ಕೋದು. ಹಾಂ
ಅಲ್ಲ, ಆಗಿದ್ದರೂ ಈಗ ಮೋಸ್ಟ್ಲಿ ಕಡಿಮೆ ಆಗಿದ್ದಾರೆ.
ಈಗ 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 ಅದೇ ನೀವು ಹೇಳಿದಾಗ ಇವಾಗ ಹೋದಕ್ಕೆ ಭಯ ಪಟ್ಕೋತಾರೆ ಅಂದ್ಬಿಟ್ಟು ಅಂತ.
ಭಯ ಪಡ್ತಾರೆ, 100% ಭಯ ಪಡ್ತಾರೆ.
ಅಲ್ಲಿ ಹೋದರೆ ಭಯ ಪಟ್ಕೋಬೇಕು, ಪ್ರೈವೇಟ್ಗೆ ಹೋದರೆ ಆಯ್ತು ಅಲ್ಲಿ.
ಮುಗೀತು, ನಮಸ್ಕಾರ ಹಾಕಬೇಕು. ಯಾವುದೋ ಜಮೀನು ಗಿಮೀನು ಇದ್ದರೆ ಮಾರ್ಕೊಂಡು ಕೊಟ್ಟು ಬರಬೇಕಷ್ಟೆ.
ಹಾಂ ಮಾರ್ಕು ಅಷ್ಟೇ ಅಲ್ವಾ? ಹೌದು ಅಲ್ವೋ? ಹಾಂ ಇಲ್ಲ ಏನು ಅಷ್ಟೇ ಭಾಳ ಕಷ್ಟ.
ಮತ್ತು ಗ್ಯಾರಂಟಿ ಇಲ್ಲ ಸರ್, ಏನಾಗುತ್ತೆ ಗೊತ್ತಿಲ್ಲ. ತುಂಬ ಆಯಿತು.
ಅದಕ್ಕೇ ಈಗ ಅಂಬರೀಷ್ ಅವ್ರು ಹೇಳಿದರು, ಈ ದೇವ್ರ ಕೆಲಸ ಆದರೆ ಬರೋ 22,000 ವರ್ಷ ಯಾರಿಗೂ ಒಂದು ಕಾಯಿಲೆ ಇರಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಮೇನ್ ಆರೋಗ್ಯ ಒಂದು ಸಿಗ್ಬೇಕು ಸರ್
ಏನು ಕಾಯಿಲೆ ಇರಲ್ಲ ಅಂತ, ಯಾರು ಕಾಯಿಲೆ ಅಂದರೆ ಏನಂತ ಗೊತ್ತಿರಲ್ಲ ಅಂತ ಹೇಳಿದ್ದಾರೆ.
ಮನುಷ್ಯರಿಗೆ. ಹ್ಞೂ
ಅದು ಸದ್ಯ ಅದು ಬೇಗ ಆಗಲಿ, ನಾವೆಲ್ಲ ಕೇಳ್ಕೊಳ್ಳೋಣ, ಒಳ್ಳೇದಾಗಬೇಕದು, ಹಾಂ ಅದಾಗಬೇಕದು.
ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅದು. ಹ್ಞೂ ಹ್ಞೂ
ಹಾಗೆ ಆ ಥರ ನನಗೆ ಬೆಳಗಾಂನಲ್ಲಿ ಆ ಥರ ಅನುಭವ ಆಗಿತ್ತದು. ಅಲ್ಲಿ ಅವರು ಶಾಂತನಾಥ್ ಎಂಥವ್ರು ನೋಡಿ ಅವರು, ಹಾಂ
ಹ್ಞೂ ತುಂಬ ನೋಡಿ ಅದು, ಯಾಕಂದರೆ ಆಪ್ರೇಷನ್ ಕೂಡ ಆ ಥರದ ಕೇಸ್ಗೆ ಅಷ್ಟೇ ಅವಶ್ಯಕತೆ ಆಪ್ರೇಷನ್ದು ಬೇಕಿದೆ.
ಅಲ್ವಾ ಅದು? ಹಾಂ
ನ್ಯಾಚುರಲಾಗಿ ಆಗೋ ಹೆರಿಗೆಗಳಿಗೆ ಆಪ್ರೇಷನ್ ಒಂದು ಇದರಲ್ಲಿ ಇದ್ರನ್ನ ನ್ಯಾಚುರಲಾಗಿ ಆಗುತ್ತೆ ಅನ್ನೋದು ಗೊತ್ತಿದ್ದರೂ ಆಪ್ರೇಷನ್ ಆದಾಗ ಸ್ವಲ್ಪ ಏನಾದರೂ ಅಲ್ಲಿ ಸಂಪಾದನೆ ಚೆನ್ನಾಗಿ ಆಗ್ಬೋದು, ಇಲ್ಲ ಏನಾದರೂ ಬೇರೆ ಫೀ ಇದಾಗುತ್ತೆ, ಸ್ವಲ್ಪ ಎಕ್ಸ್ಟ್ರಾ ಬಿಲ್ಗಳಾಗ್ಬೋದು, ಈ ಉದ್ದೇಶಕ್ಕೋಸ್ಕರ ಬೇಕು ಅಂತಲೇ ಆಪ್ರೇಷನ್ ಮಾಡಿದ್ರೆ ಅದು ತಪ್ಪು.
ತಪ್ಪಾಗತ್ತೆ, ಅದರಿಂದ ಅಪಾಯ ಆಗ್ಬಿಡುತ್ತೆ ಎಷ್ಟೋ ಸಲ.
ಹ್ಞೂ ತುಂಬ ಮಾಡಿಬಿಟ್ಟಿದ್ದಾರೆ ಸರ್ ನಮ್ಮಲ್ಲಿ.
ಹಾಂ ಅಪಾಯ ಆಗ್ಬಿಡುತ್ತೆ, ಆಗಿದೆಯಲ್ಲ ಎಷ್ಟೋ ಆಗಿಬಿಟ್ಟಿದೆ ಎಲ್ಲ.
ಹ್ಞೂ
ಅಂಥವ್ರು ಯಾತಕ್ಕೆ ವೈದ್ಯಕೀಯಕ್ಕೆ ಬರಬೇಕು ಅಂತ ಅನ್ಸುತ್ತೆ ನನಗೆ. ಅವರು ಬರಲೇಬಾರ್ದು.
ಹ್ಞೂ.
ಹಾಂ, ಅದ್ರ ಬದಲು ಅಲ್ಲಲ್ಲ, ಅದ್ರ ಬದಲು ಒಳ್ಳೆ ಒಡೆ ಅಂಗಡಿ ಇಟ್ಕೊಂಡ್ರೆ ಸಾಕು.
ಬಟ್ ಇದರಲ್ಲಿ ದುಡ್ಡೈತೆ ಚೆನ್ನಾಗಿ ಅಂತಲೇ ಬರೋದು.
ಹಾಂ, ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಸೊ ಸಂಜೆ ಸಂಗ್
ಬಿಸಿ ಬಿಸಿ ಇವಾಗ ಎಲ್ಲ ಕೆಲವು ಕಡೆ ಎಲ್ಲ ಇದೆ ನೋಡಿ, ಕೆಲವು ಕಡೆ ಒಳ್ಳೊಳ್ಳೆ ಇದು. ಹಾಂ, ಬೇಕಾದಷ್ಟು ಜನ ಬರ್ತಾರೆ ಅಲ್ಲಿ.
ಬರ್ತಾರೆ.
ಹಾಂ ಹಾಂ
ಹೌದು. ಬಟ್ ಅವ್ರದ್ದು ಪ್ರೆಸ್ಟೀಜ್ ಹಾಳಾಗುತ್ತಲ್ಲ ಸರ್, ಅವ್ರದ್ದು ವ್ಯಾಲ್ಯೂ ಕಮ್ಮಿ ಆಗುತ್ತೆ, ಯಾವ ವ್ಯಾಲ್ಯೂ ಇರಲ್ಲ, ಅದಕ್ಕೋಸ್ಕರ ಹಂಗೆ ಮಾಡ್ತಾರೆ.
ಹಾಂ, ಅದೇ ಅದೇ ಆ ಥರ.
ಇಲ್ಲ, ಒಳ್ಳೆಯ ವಿಚಾರ ಸರ್. ಯಾಕಂದರೆ ಈಗ ಪ್ರೆಸೆಂಟು ನಡೀತಾ ಇರೋದಕ್ಕೆ, ಯಾಕಂದ್ರೆ ನೀವು ಆ ಫೀಲ್ಡಲ್ಲಿ ತುಂಬ ಅನುಭವ ನಿಮಗಿದೆ, ಸಾಕಷ್ಟು ಪೇಷಂಟ್ಗಳಿಗೆ ನೀವು treatment ಕೊಟ್ಟಿದ್ದೀರಿ, ನಿಮ್ಮದೊಂದು ಸೇವೆ ಮಾಡಿದ್ದೀರಿ. ಈಗಿನ ಪ್ರೆಸೆಂಟ್ ಪರಿಸ್ಥಿತಿನ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಸೊ ಅದು ಈ ಥರ ಒಂದು ಸ್ವಲ್ಪ ಬದಲಾಗೈತೆ.
ಅದೇ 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 ನಾನು ಅಂಥವ್ರ ಜೊತೆನೇ ನಾನು ಕೆಲಸ ಮಾಡಿದ್ದೀನಿ. ನಾನು ಎಷ್ಟೋ ಸಲ ಭಾಳ ಇದು ಹ್ಯುಮ್ಯಾನಿಟೇರಿಯನ್ ಕನ್ಸಿಡ್ರೇಷನ್ ಇರೋರು ಎಲ್ಲ.
ಹ್ಞೂ ಹ್ಞೂ
ಅವರೇನು ಎಲ್ಲ ಸಾಮಾನ್ಯದಲ್ಲ, ಎಲ್ಲ ಭಾಳ ಹೈಲಿ ಕ್ವಾಲಿಫೈಡ್ ಪೀಪಲ್ ಅವರು, ಒಳ್ಳೊಳ್ಳೆ ಇದು ಅವರು.
ಹ್ಞೂ
ನಾ ಹೇಳಿದವರು ಈ ಶಾಂತನಾಥ್ ಬೊಮ್ಮಜನ್ನವರು ಇಂಗ್ಲೆಂಡ್ನಲ್ಲಿ 22 ವರ್ಷ ರಿಜಿಸ್ಟ್ರಾರ್ ಆಗಿದ್ದರು ಅವರು.
ಹ್ಞೂ ಹ್ಞೂ ಇಂಗ್ಲೆಂಡಲ್ಲಿ ಇಂಗ್ಲೆಂಡಲ್ಲಿ ಹಾಂ.
ಹಾಂ, ಇಂಗ್ಲೆಂಡಲ್ಲಿ ಅಂಥವ್ರವರು.
ಸೊ ವೀಕ್ಷಕರೇ, ಯಾಕಂದರೆ ಈಗ ಇದೊಂದು ವಾಸ್ತವದ ವಿಚಾರನ ನಾನು ಸರ್ ಜೊತೇಲಿ ಮಾತಾಡಿದೆ. ಸಾಕಷ್ಟು ಇದರಲ್ಲಿ ಒಳ್ಳೆಯ ವೈದ್ಯರಿದ್ದಾರೆ. ಸೊ ಅವ್ರಿಗೆಲ್ಲ ನಾವು ಕೈ ಮುಗಿತೀವಿ, ಯಾಕಂದರೆ ಅವ್ರ ಮುಖಾಂತರ ಸಾಕಷ್ಟು ಜೀವಗಳಿಗೆ ಒಂದು ಮರುಜೀವ ಸಿಕ್ಕಿದೆ, ಜೀವನ ಸಿಕ್ಕಿದೆ, ಅಂದರೆ ಪ್ರಾಣ ಉಳಿಸಿರೋ ಒಂದಷ್ಟು ಪುಣ್ಯ ಅವ್ರಿಗೆ ಸಿಕ್ಕಿದೆ. ಅದರಲ್ಲಿ ಕೆಲವರು ಇವಾಗ ನಾವು ಮಾತಾಡಿದ ಥರದ್ದು ವ್ಯಕ್ತಿಗಳು ಇರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಇದು ನಮಗೆ ಅಬ್ಸರ್ವ್ ಆಗೋದ್ರಿಂದ, ಅದನ್ನು ನಾವು ನೋಡಿರೋದ್ರಿಂದ, ಕೇಳಿರೋದ್ರಿಂದ ಈ ವಿಚಾರಗಳು ಈ ಥರ ಐತೆ ಅನ್ನೋದನ್ನು ನಾವು ಓಪನ್ ಆಗಿ ಮಾತಾಡಿದ್ದೀವಿ. ಇದರಲ್ಲಿ ಯಾರಿಗೂ ಹರ್ಟ್ ಆಗಂಗಿಲ್ಲ, ಇರೋ ವಾಸ್ತವನ ನಾವು ತಿಳಿಸಿರೋದ್ರಿಂದ. ಸೊ ಇದರಲ್ಲಿ ಕೆಲವರು ಯಾರು ಒಳ್ಳೆಯ ಉದ್ದೇಶ ಇಟ್ಕೊಂಡು ಆ ಫೀಲ್ಡಿಗೆ ಬಂದಿದ್ದಾರೆ. ಸೊ ಅವ್ರಿಗೆ ದೇವರು ಇನ್ನೂ ಒಂದಷ್ಟು ಶಕ್ತಿ ಕೊಡಲಿ, ಇನ್ನೊಂದಷ್ಟು ಜನಗಳ ಸೇವೆ ಮಾಡಲಿ ಅಂತೇಳಿ ನಾವು ಕೇಳ್ಕೊತೀವಿ ಸರ್. ಈಗ
ನನಗೇನೆ ಎಷ್ಟೋ ಸಲ ಜಿಜ್ಞಾಸೆಗೆ ಒಳಪಡ್ತಿದ್ದೆ ನಾನು.
ಹಾಂ ಹ್ಞೂ
ಎಲ್ಲ ಆದಮೇಲೆ ಪ್ರಾಕ್ಟೀಸ್ ಮಾಡಬೇಕು ಇದು ಅಂದರೆ ಎಷ್ಟೋ ವರ್ಷ ಆದಮೇಲೆ ನಾನು ಪ್ರಾಕ್ಟೀಸ್ ಶುರು ಮಾಡಿರಲಿಲ್ಲ.
ಹ್ಞೂ ಹೌದಾ? ಹಾಂ ಹ್ಞೂ
ಯಾಕೆ ಅಂದರೆ ನಾನು ಒಂದು ಧರ್ಮ ಸಂಕಟ ಆಯಿತು ನನಗೆ.
ಹಾಂ
ನಾನು ಪ್ರೈವೇಟ್ ಇದ್ರಲ್ಲಿ ಮಾಡಿದರೆ ಎಷ್ಟೋ ಜನಕ್ಕೆ ದುಡ್ಡು ಕೊಡೋ ಆದವರು ಬರ್ತಾರೆ, ಕೊಡದೇ ಇರೋದಕ್ಕಾಗದವರು ಬರ್ತಾರೆ.
ಹ್ಞೂ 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 ಎರಡು ಬರ್ತಾರೆ.
ಹಾಂ, ಎಷ್ಟೋ ಜನ ಬಡವರು ಬರ್ಬೋದು.
ಹ್ಞೂ ಹ್ಞೂ
ನಾನೇನಾದರೂ ಅವರಿಂದ ದುಡ್ಡು ತೊಗೊಂಬಿಟ್ರೆ ಅವ್ರ ಕಷ್ಟ ಆಗಿಬಿಡುತ್ತಲ್ಲ ಅನ್ನೋದಂತೂ ಧರ್ಮ ಸಂಕಟ ಬಂತು.
ಹ್ಞೂ ಹ್ಞೂ
ಅದಕ್ಕೆ ನಾನು ಯಾವ ಬೇಡ ಇದು ಅಂತ ಅಂದ್ಬಿಟ್ಟು
ಹ್ಞೂ ಹ್ಞೂ
ಸರ್ಕಾರಿ ಕೆಲಸನೇ ಮಾಡಬೇಕು ಅನ್ನೋದು ಒಂಥರ ಮನಸ್ಸಿನಲ್ಲಿತ್ತು.
ಹಾಂ ಹಾಂ ಸೇವೆ ಥರನೇ ಇದ್ಬಿಡಲಿ ಅಂತ.
ಅಲ್ಲ, ಆದರೂ ಕೂಡ ಪ್ರೈವೇಟ್ ಇದಾದ ಮೇಲೆ ನಾನು ಯಾರನ್ನು ಯಾವತ್ತೂ ನೀನು ಇಷ್ಟೇ ಕೊಡಬೇಕು ಅಂತ ಕೇಳಲಿಲ್ಲ.
ಹ್ಞೂ. <laughs> ಹಾಂ.
ಅದೊಂದಿತ್ತು ನನಗೆ. ಅದು ಯಾಕೆಂದರೆ ನನಗೆ ಯಾಕೆ ಅದು ಎಷ್ಟೋ ಜನ ತುಂಬ ಕಷ್ಟ ಇರೋರು ಇರ್ತಿದ್ರು.
ಹ್ಞೂ.
ಹಾಂ, ನಾನು ಅವ್ರಿಗೆ ಹೇಳ್ಬಿಡ್ತಿದ್ದೆ, ನೀನೇನು ಕೊಡಬೇಡ ನೀನು ಅಂತ, ನಿನಗೆ ಯಾವಾಗ ಆಗುತ್ತೋ ಆಗ ಬೇಕಾದ್ರೆ ಕೊಡು, ನಿನ್ನ ಇಷ್ಟ ಬಂದಷ್ಟು ಕೊಡು ಹಾಗೆ ಅಂತ.
ಹೌದು. ಹ್ಞೂ. ಹ್ಞೂ.
ಇವಾಗ ಎಷ್ಟೋ ಜನಕ್ಕೆ 5-6 ವರ್ಷ ಕೊಡೋಕ್ಕಾಗದೇ ಇದ್ದವರಿದ್ದರು.
ಹ್ಞೂ. <laughs> ಅಂದರೆ ಒಂದು ಸೇವೆ ಮಾಡಿದ್ದೀರಾ.
ನಾನು ಒಂದು ದಿವಸನೂ ಅವ್ರನ್ನ ಕೇಳ್ತಾ ಇರಲಿಲ್ಲ ನನಗೆ.
ಹ್ಞೂ. ಹ್ಞೂ.
ಹಾಗಂತ ದೇವರೇ ನನಗೇನೇನು ಏನು ಇದು ಮಾಡ್ತಿರಲಿಲ್ಲ. ನನ್ನ ಸರಿಯಾಗೇ ಇದ್ದೆ, ನನಗೆ ಏನು ತೊಂದರೆ ಇರ್ತಿರಲಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅನಾವಶ್ಯಕವಾಗಿ ಅವರಿಂದ ತಗೋಬೇಕು ಅಂಥದ್ದು. ಹಾಂ,
ಹ್ಞೂ.
ಎಷ್ಟೋ ಜನಕ್ಕೆ ಇವಾಗ ಅವರು ಯಾವುದೋ ಥರ ಬಂದಿದ್ದ ದುಡ್ಡನ್ನು ಅಯ್ಯಯ್ಯೋ ಆ ದುಡ್ಡು ನನಗೆ ಯಾಕಪ್ಪ ಬೇಕು ಅನ್ನಿಸ್ತಿತ್ತು.
ಹ್ಞೂ.
ಹಾಂ,
ಹೌದು.
ತುಂಬ ಸಲ ಒಂದು ಜಿಜ್ಞಾಸೆ ಆಗ್ತಿತ್ತು ಒಂಥರ.
ಹ್ಞೂ.
ಹಾಂ,
<laughs> ಇಲ್ಲ, ಅಂದರೆ ನೋಡಿ, ಯಾಕಂದರೆ ನಿಮ್ಮ ಫೀಲ್ಡು, ನಿಮ್ಮ ಒಂದು ನೀವು ವಿದ್ಯಾಭ್ಯಾಸ ಕಲಿತಾಗ ಆಗಿಂದ ಟೀಮ್ ಏನಿತ್ತು ಆಲ್ಮೋಸ್ಟ್ ಅಲ್ಲಿ ಸತ್ಯ ಇತ್ತು. ನಿಮ್ಮ ಏಜಲ್ಲಿ ಬರುವಂಥ ವೈದ್ಯರು ಯಾರಿದ್ದಾರೆ ಅಲ್ಲಿ ಚೆನ್ನಾಗೇ ಇತ್ತು.
ಹೌದು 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 ಹೌದು
ಗೌರ್ಮೆಂಟ್ ಆಸ್ಪತ್ರೆಗಳೇ ನಂಬರ್ 1 ಚೆನ್ನಾಗಿದ್ವು.
ಹೌದು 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 ಹೌದು
ಈಗ ಗೌರ್ಮೆಂಟ್ ಆಸ್ಪತ್ರೆಗಳು ಆಲ್ಮೋಸ್ಟ್ ಸೈಡಿಗೆ ಬಂದುಬಿಟ್ವು. ಕೆಲವು ಎಲ್ಲೋ ಒಂದೊಂದು ಎರಡು ಮೂರು ಇರ್ಬೋದು, ಬಟ್ ಆಲ್ಮೋಸ್ಟ್ 90% ಈಗ ಪ್ರೈವೇಟ್ ಆಸ್ಪತ್ರೆಗಳು ಒಂದು ಲೆಕ್ಕಕ್ಕೆ ಬೆಳೆದಿರ್ತವೆ.
ಹಾಂ,
ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಏನಾದರೂ ಎಮರ್ಜೆನ್ಸಿ ಕರ್ಕೊಂಡು ಹೋಗೋಕ್ಕೆ ಭಯ ಪಡ್ತಾರೆ, ಸರಿಯಾದ ವ್ಯವಸ್ಥೆ ಇರೋಲ್ಲ. ಮತ್ತು ಬೇಕಾಗಿದ್ದ ಟೈಮಿನಲ್ಲಿ ಅಲ್ಲಿ ಯಾರು ಸರ್ಜನ್ ಆಗ್ಬೋದು, ಮತ್ತು ನೋಡ್ಕೊಳ್ಳೋರಾಗ್ಬೋದು, ಸರಿಯಾಗಿ ಸ್ಪಂದನೆ ಮಾಡೋದಿಲ್ಲ, ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಕೇರ್ಲೆಸ್ ಇರುತ್ತೆ, ಆ ಭಯ ಇರುತ್ತೆ.
ಅದೇ ರೀತಿ. ಹೌದು
ಯಾಕಂದರೆ ಜೀವದ ವಿಚಾರ, ಏನಾದರೂ ತೊಂದರೆ ಆಗಿದೆ, ಅಪಘಾತ ಅದು ಇನ್ನೊಂದು ಏನೋ ಒಂದು ಆದಾಗ ಇಮ್ಮಿಡಿಯೇಟಾಗಿ ಪ್ರೈವೇಟ್ ಎಲ್ಲಿದೆ ಅಲ್ಲಿಗೆ ಹೋಗ್ತಾರೆ. ಸ್ವಲ್ಪ ದುಡ್ಡು ಏನೋ ಆದರೂ ಪರವಾಗಿಲ್ಲ, ಏನೋ ಮಾಡೋಣ, ಬಟ್ ಸ್ವಲ್ಪ ಸೇಫ್ಟಿಯಾಗಿ ನೋಡ್ಕೊಳ್ಳೋರು, ಆರೈಕೆ ಮಾಡೋರು ಬೇಕು ಅಂತೇಳಿ ಅಲ್ಲಿಗೆ ಹೋಗ್ತಾರೆ. ಇದು ಬದಲಾಗಿ ಗೌರ್ಮೆಂಟ್ ಆಸ್ಪತ್ರೆಗಳು ಒಂದು ಲೆಕ್ಕಕ್ಕೆ, ಯಾಕಂದರೆ ಫ್ರೀ ಸರ್ವಿಸ್ ಇರುತ್ತೆ. ಆಸ್ಪತ್ರೆಗಳಿಗೆ ಬೇಕಾಗಿರೋದು ಎಲ್ಲ ಒಂದು ಮೆಡಿಸಿನ್ಸು ಸರ್ಕಾರದಿಂದ ಒಂದು ಸಿಗ್ತಾ ಇರುತ್ತೆ. ಸರ್ಕಾರನೇ ಟೋಟಲ್ ಇನ್ವಾಲ್ವ್ ಆಗಿ ಅಲ್ಲಿ ಚೆನ್ನಾಗಿ ಅದು ಸೇವೆ ಆಗಬೇಕು ಅಂತಲೇ ಒಂದು ಬಯಸಿ ಮಾಡಿರುವಂಥ ಜಾಗಗಳು.
ಹೌದು ಹೌದು ಹೌದು. ಯಾಕೆಂದರೆ ಎಷ್ಟೋ ಸಲ ಈ ಪ್ರೈವೇಟ್ ಇದಕ್ಕೆ ಹೋದವ್ರಿಗೆ ಎಷ್ಟೋ ಸಲ ಕೆಲವರು ಅವ್ರಿಗಿರೋ ಆಸ್ತಿನ ಮಾರ್ಕೊಂಡು ಕಟ್ಟಿದ್ದಾರೆ ದುಡ್ಡು.
ಬಟ್ ಅದು ಸಿಗ್ತಾ ಇಲ್ಲ ತುಂಬ ಜನಕ್ಕೆ. ಹ್ಞೂ. ಆ ಥರ ಬರುತ್ತೆ ಸರ್.
ಇರೋ ಈ ಚಿಕ್ಕ ಚಿಕ್ಕ ಪುಟ್ಟ ಜಮೀನುಗಳನ್ನೆಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ.
ಹೌದು, ಅವ್ರ ಜೀವನಕ್ಕೆ ಇದ್ದಿದ್ದ ಸಣ್ಣ ಜಾಗಗಳು ಅದರಲ್ಲೇನೋ ದುಡ್ಕೊತ ಬದುಕ್ತಾಯಿದ್ರು.
ಹಾಂ, ಹೌದು,
ಆ ಜಾಗನೇ ಫೈನಲ್ಲು ಮಾರೋ ಲೆಕ್ಕಕ್ಕೆ ಬಂದುಬಿಡ್ತು.
ಅದೇ ಆ ಥರ ಹಾಗೆ.
ಮತ್ತು ಕಷ್ಟ, ಇನ್ನೂ ಕಷ್ಟ ಆಯಿತು ಜೀವನ ಆಗ.
ಹಾಂ, ಹೌದು.
ಒಡವೆಗಳು ಇವೆಲ್ಲ ಕೊಟ್ಟಿರೋ ಉದಾಹರಣೆ ಸೇವೆ ಅಂತ. ಯಾಕಂದರೆ ಪ್ರೈವೇಟಲ್ಲಿ ಇರೋದೇ ಅವರು ಸಂಪಾದನೆ, ಅವರು ಮಾಡಿರೋದೇ ಸಂಪಾದನೆ ಮಾಡ್ತಾರೆ. ಸೊ ಅಲ್ಲಿ ನಮ್ಮ ಸೇವೆ ಕೊಡ್ತಾರೆ, ಚೆನ್ನಾಗಿ ಸೇವೆ ಕೊಡ್ತಾರೆ, ಬಟ್ ಹಂಗೇನು ತೊಗೊತಾರೆ.
ಸಭಾದಾಗ. ಹೌದು ಹೌದು.
ಬಟ್ ಗೌರ್ಮೆಂಟಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಸರ್ಕಾರನೇ ಮುಂದೆ ಇದ್ದು ಮುಂದೆನೇ ಎಲ್ಲ ಅವರೇ ಪ್ರಮೋಷನ್ ಕೊಟ್ಟು ಒಂದಷ್ಟು ಮೆಡಿಸಿನ್ಸ್ ಆಗ್ಬೋದು, ಎಲ್ಲ ಫೆಸಿಲಿಟಿ ಇಟ್ಟಿರ್ತಾರೆ. ಮತ್ತು ಒಳ್ಳೆ ಎಜುಕೇಷನ್ನು, ಗೌರ್ಮೆಂಟು ಕೆಲಸ ಪಡಿಬೇಕಂದ್ರೆ ಸರ್ ತುಂಬ ವಿದ್ಯಾವಂತರು ಇರಬೇಕು, ಒಳ್ಳೆ ಮಾರ್ಕ್ಸ್ಗಳಿರಬೇಕು, ಅದರಲ್ಲೆಲ್ಲ ಒಂದು ಚೆನ್ನಾಗಿರೋ ವೈದ್ಯರು ಇರ್ತಾರೆ ಅಲ್ಲಿ. ಪ್ರೈವೇಟಲ್ಲಿ ಸ್ವಲ್ಪ ನಡೆಯುತ್ತೆ ಹೆಂಗೆ ಬೇಕೋ ಹಂಗಿದ್ರೂ ಕೂಡ ನಮಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಫೆಸಿಲಿಟಿ ಇಲ್ಲ, ಅದು ತಪ್ಪಾಗಿದೆ ನಮ್ಮಲ್ಲಿ, ಅದೊಂದು ಸರಿ ಹೋಗಬೇಕಿದೆ.
ಕಷ್ಟ ವ್ಯವಸ್ಥೆ ಇದೆ. ಹೌದು.
ಸೊ ವೀಕ್ಷಕರೇ, ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾವು ಮಿಸ್ ಮಾಡದೆ ನೋಡಿ ಮಾತಾಡ್ತೀವಿ. ಆದಷ್ಟು ಒಳ್ಳೆ ವಿಚಾರಗಳನ್ನ ನೆಕ್ಸ್ಟ್ ನಾವು ತೊಗೊತೀವಿ. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.